ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಇಷ್ಟೊಂದು ಶಿಕ್ಷೆ ಕೊಟ್ಬಿಟ್ಟೆ? ನಾನು ಯಾವ ಜನ್ಮದಲ್ಲಿ ಯಾರು ಋಣ ತಿಂದಿದ್ದೆ, ಯಾರು ಮೋಸ ಮಾಡಿದೆ ಅಂದ್ಬಿಟ್ಟು ನನ್ನ ಜೀವನ ಇಷ್ಟೊಂದು ಕೆಟ್ಟಾಗಿ ಸೃಷ್ಟಿ ಮಾಡಿಬಿಟ್ಟೆ. ಮಗ, ಅತ್ತೆ, ಯಾಕೆ ಮಗ, ಯಾಕೆ ಅಳ್ತಾ ಇದೀ? ಅತ್ತೆ, ಇಲ್ಲ ನಾನೇ ಕಳನೆ ಇಲ್ಲಕ ಸುಮ್ಕಿರಿ. ಅದಕ್ಕೆ ಹಂಗಂದಿಯೇ? ನಮ್ಗೇನು ಕೇಳಿಸ್ನಿಲ್ವಾ? ಅದಕ್ಕೆ ಅಷ್ಟೊಂದು ಜೋರಾಗಿ ಅಳ್ತಿದ್ದೆ ನೀನು? ಯಾಕೆ ಮಗ? ಏನೂ ಇಲ್ಲ ಕಣತ್ತೆ, ಅವ್ರು ನೆನಪಾದ್ರು ಅದಕ್ಕೆ ಅಳ್ತಿದೆ. ಇಲ್ಲ ಇಲ್ಲ, ನೀನು ನಿನ್ಗೇನೋ ಬೇರೆ ನೋವಾಗದೆ ಮನ್ಸಿಗೆ. ಏನವ, ಯಾಕೆ ಅಳ್ತಿದೆ? ಹೇಳು ಮಗ, ಹೇಳು. ನೋಡು, ನೀನು ಹೇಳಲಿಲ್ಲ ಅಂದರೆ ನನ್ನ ಮೇಲೆ ಆಣೆ, ಹೇಳು ನೀನು. ಅತ್ತೆ, ಯಾಕಂದ್ರೆ ನಮಗೆ ಈ ಪರಿಸ್ಥಿತಿ ಬಂತು? ಯಾಕೆ ಈ ಪರಿಸ್ಥಿತಿ ಬಂತು ನಮಗೆ? ನಾವು ಯಾರು ಋಣ ತಿಂದಿದ್ದೀವತ್ತೆ ನಾವು? ಭಗವಂತ ನಮ್ಗೆ ಯಾಕೆ ಈ ಥರ ಮೋಸ ಮಾಡಿಬಿಟ್ಟ? ಅದಕ್ಕೆ ಅತ್ತೆ ಮಾತಾಡಿದ್ ಕೇಳಿಸ್ಕೊಂಡೆ ನಾನು, ಭಾಳ ಬೇಜಾರಾಯ್ತು ಮನ್ಸಿಗೆ. ನಮ್ಮ ಪರಿಸ್ಥಿತಿ ಈ ಥರ ಬರಬಾರ್ದಾಗಿತ್ತು ಕಣತ್ತೆ. ನನ್ನಿಂದ ನಿಮಗೂ ನೆಮ್ಮದಿ ಇಲ್ಲ ಅತ್ತೆ. ನಾನು ಹೋಯ್ತೀನಿ ಅವ್ರ ಊರಿಗೆ, ನಾನು ಅಲ್ಲೇ ಇರ್ತೀನಿ ನೋಡಿ. ನನ್ನಿಂದ ಪಾಪ ನಿಮ್ಗೆ ನೋವಾಗೋದು ಬೇಡ. ನಾವೇನು ಮನೆ ಕಟ್ಕೊಡಿ ಅಂತ ಕೇಳಿದ್ವತ್ತೆ, ಅವರೇ ತಾನೇ ಹೇಳಿದ್ದು. ಈಗ ನೋಡಿ ಯಾವ ಥರ ಮಾತಾಡಿದ್ರು ಅಂತ. ಮಗ ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನಮ್ಮ ಹಣೆ ಬರ ಕೆಟ್ಟದ್ದೇ, ನಮ್ಮ ಕೆಟ್ಟ ಹಣೆ ಬರ ಇರೋದಕ್ಕೆ ಹಿಂಗೆ ಆಗಿರೋದು. ಹಾಳಾದ ಮುಂಡೆ ಮಗ ಅವನೊಬ್ಬ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗಿದ್ರೆ ನಮ್ಮ ಪರಿಸ್ಥಿತಿ ಯಾಕವ ಹಿಂಗಾಯ್ತಿತ್ತು, ಯಾಕೆ ಹಿಂಗಾಯ್ತಿತ್ತು? ನೋಡು, ನೀನು ಅವಳು ಬೇಡ ನೀನು ಯಾಕತ್ತೀಯೇ? ಅವೇನೋ ಅಲ್ಕ್ ಮುಂಡೆವು ಅಂತ ಮಾತಾಡ್ತವೆ ಅವು ದರ್ದ್ರ ಮುಂಡೆವು. ಅವಳು ಅವಳ ಮಗನ ಸೇಫ್ಟಿ ನೋಡ್ಕೊತಾಳೆ, ಅದರಲ್ಲೂ ಏನು ತಪ್ಪಿಲ್ಲ ಬಿಡು. ಬಿಡು ಮಗ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಸುಮ್ಕಿ, ನಾವು ಇರೋದು ಬೇಡ ಇಲ್ಲಿ, ಹೋಗೋದ ಸುಮ್ಕಿರು. ನೀನ್ಯಾಕೆ ಮನೆ ಬಿಟ್ಟುಟ್ಟೋದಿ? ನನ್ನೇ ತಬ್ಲೆ ಮಾಡ್ಟೋಗ್ಬೇಕು ಅನ್ಕೊಂಡಿದ್ಯಾ? ಇಲ್ಲ ಕಣತೆ, ನಾನು ನಿಮಗೆ ಬಾಳ್ವಾಗಿರಕ್ಕೆ ಇಷ್ಟ ಇಲ್ಲ ನನಗೆ. ಬನ್ನಿ ಹೂವೆ, ನೀವು ಬನ್ನಿ, ಹೋಗದ ಬರ್ತೀನಿ ಹೂವೆ. ನೋಡು ಮಗ, ನಾನು ಹೇಳ್ತೀನಿ ಕೇಳು. ನನ್ನ ಮಗ ಇದ್ದೀರಿ ಇರುವೆ ತಾನೆ, ಅವನಿಲ್ಲ ಅನ್ಕೊಂಡು ಈಗ ಹೋಗ್ಬೇಕು ಅನ್ಕೊಂಡು ತೀರ್ಮಾನ ಮಾಡ್ಕೊಂಡಿದೀಯಾ? ಅತ್ತೆ, ನೀವು ತಪ್ಪು ತಿಳ್ಕೊಬೇಡಿ, ನಿಮಗೆ ಗೊತ್ತು ತಾನೆ ನಾನು ಆ ಥರ ಇಲ್ಲ ಅಂತ. ಗೊತ್ತು ಕಣವ, ಗೊತ್ತು ನನಗೆ. ನೀನು ಎಂಥ ಅಪ್ರಂಜಿ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಮಗ. ನೋಡು, ಕಷ್ಟವೋ ಸುಖವೋ ಜೊತೆಲಿರೋದ. ನಾನು ಸತ್ ಮೇಲೆ ನಾನು ಅಪ್ಪ ಮಾಡಿಬಿಟ್ಟು ನೀನು ಎಲ್ಲಾರು ಹೋಗು. ನಾನಿರಾಗಂಟ ನೀನು ಎಲ್ಲೂ ಹೋಗ್ಬೇಡ. ನಾನು ಸಾಕ್ತೀನಿ, ನಾನು ಪುಣ್ಯ ಮಾಡಿ ಸಾಕ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡು? ನೀನು ಯಾಕವ ತಲೆಗೆಡ್ಸ್ಕೊಂಡು? ಅವೇನೋ ಬೀದಿ ನಾಯಿಗಳು ಮಾತಾಡ್ತವೆ ಅಂದ್ಬಿಟ್ಟು ತಲೆಗೆಡ್ಸ್ಕೊಂಡು ನೀನು? ಅತ್ತೆ, ಅವ್ರು ಹೇಳೋದು ಸರಿನೇ ಕಣತ್ತೆ. ಅವ್ರ ಮಗ ಎಲ್ಲರೂ ಸಾಕ್ತಾರೆ ಅಂದಾಗ ಅವ್ರಿಗೂ ಮನ್ಸಿಗೆ ನೋವಾಯ್ತದೆ. ಯಾಕೆ ಅವ್ರಿಗೆ ನಾಳೆ ಬರವ ನಮ್ಮ ಸಾಕಕ್ಕೆ? ಬೇಡ ಕಣತ್ತೆ, ಇನ್ನೇನು ಅವ್ರಿಗೆ ನಾವು ತೆಗೆಸ್ಕೊಳ್ಳೋದು ಬೇಡ, ಏನು ಬೇಡ. ತೀರ್ಮಾನ ಮಾಡ್ಕೊಂಡಿವ್ನಿ ಸುಮ್ಕಿರ್ ಮಗ. ಮಗ, ನಾನು ತೀರ್ಮಾನ ಮಾಡ್ಕೊಂಡಿವ್ನಿ. ನಾವು ಇನ್ನೇನು ತೆಗೆಸ್ಕೊಳ್ಳೋದು ಬೇಡ, ಬೇಡಕ್ಕೂ ಬೇಡ. ಸವಾಸ ಬೇಡ ನಮಗೆ, ಇರೋದೇ ಬೇಡ ಇಲ್ಲಿ. ಹೋಗದ ಎತ್ತಗರೆ ಸುಮ್ಕಿರು. ನಾನು ಪಕ್ಕದ ಯಾರಿಗೋ ಹೇಳಿ ನಿಮ್ಮ ಮನೆ ನೋಡಿ ಅಂತ ಹೊಂಟೋಗದ ನಾವು. ಸರಿಲ್ಲ ಅದು, ಹತ್ರದಲ್ಲಿದ್ದಷ್ಟು ಹಡಕ್ನಾಥ ಅಂತ ಅವೆಲ್ಲ ಚಂದಿಲ್ಲ. ಇವತ್ತು ಹಿಂಗಂದಳೆ, ಇನ್ನೊಂದು ದಿವಸ ಇನ್ನೊಂದಂತಾಳೆ. ಅವಳ ಕೈಲಿ ಅನ್ಸ್ಕೊಂಡು ಆಡ್ಸ್ಕೊಂಡು ಹೋಗೋ ಬದಲಿಗೆ ಈಗಲೇ ಹೋಗ್ಬಿಟ್ರು ಸರಿ. ಒಟ್ಟೂರಿ ಮಾಡ್ತಾನಲ್ಲ, ಮಾಡ್ತಾನೆ ಅವ್ರಿಗೆಲ್ಲವ ಅಂತ ಕರ್ಬುಲಿ ಹೆಂಗೆ ಅಂದವಳೆ, ಹೊಟ್ಟೆ ಉರಿ ಮಾಡ್ತಾಳೆವ. ಮಾಡೋರು ಮಾಡ್ಕೊಳ್ಳಿ. ಈಗ ನಾವಾಗಿರೋ ಹಂಗೆ ಮಾತಾಡ್ತಿದ್ದೋ, ಬೇಡ ಬಿಡು.
ಅವ್ರ ಮನೆ ಇರತ್ತೆ, ಅವ್ರು ಇದ್ರಂಗ್ರಲ್ಲಿ ಇರತ್ತಾನೆ, ಅವ್ರ ಅಂಗ್ರಲ್ಲಿ ಇರತ್ತಲ್ವ ಅವ್ರಂಗೆ ಮಾತಾಡೋರು. ಹಂಗೂ ಬೇಡ ಏನು ಬೇಡ, ಏನೋ ಕೈಲೊಂದು ಕೆಲಸವೇ. ಅಯ್ಯೋ ಕೂಲಿ ಮಾಡೋದು, ನೀ ಎತ್ತಾಗ ಬದುಕೋದು ಬಿಡು. ಹಿಂಗೆ ಅಂಗ್ರಲ್ಲಿ ಇರ್ದರೇನು ಪಾಪ. ನಿಮ್ಮ ಅದಕ್ಕೆ ಏನು ಮಾಡಳವ ಪಾಪ, ಅವಳು ಎತ್ತಾಗೆ ಅಂತ ಸತ್ತಳು, ನಾವು ಅವಳನ್ನ ದೂರಂಗಿದ್ದದ. ಅಯ್ಯೋ ಪಾಪ, ಅದಕ್ಕೆ ಏನು ಮಾಡೋದತ್ತೆ, ಅದಕ್ಕೆ ಏನು ತಪ್ಪಿದ್ದದು ಪಾಪ, ಅದಕ್ಕೆ ಏನು ಮಾಡಂಗಿದ್ದದು, ಅದಕ್ಕೆ ಏನು ಮಾತಾಡಂಗಿಲ್ಲ ನಾವು ಬಿಡಿ. ಬೇಜಾರು ಮಾಡ್ಕೋಬೇಡ, ಸುಮ್ಮನಿರುವ, ಬೇಜಾರು ಮಾಡ್ಕೋಬೇಡ. ಆ ಭಗವಂತ ಅದೇನು ಮಾಡಬೇಕು ಅನ್ಕೊಂಡಿದ್ದಾನೋ ಮಾಡಲಿ ಸುಮ್ಕೆ. ನಮ್ಮ ಜೀವನದಲ್ಲಿ ನೆಮ್ಮದಿ ಅನ್ನೋದಿಲ್ಲ. ದರ್ದ್ರ ಮುಂಡೆ ಮಗ ನೆಗದು ಬಿದ್ದೋಗೋದು, ಅದ ಮುಂದಾಗೆ ಯಾರು ನೆಗದು ಬಿದ್ದೋಗಿದ್ರೆ ಮನೆ ಆಸ್ತಿನಾರು ಉಳ್ಕೊಳ್ಳೋದು ಹೆಂಗೋ ಇರ್ಬೋದಾಗಿತ್ತು. ಅಯ್ಯೋ ಅದೇ ಯಾಕೆ ಬೋದಿರಿ ಬಿಡತ್ತೆ, ಅವ್ರಿಗೆ ಬೋದಿ ಏನು ಪ್ರಯೋಜನ ಬಿಡಿ, ಸುಮ್ಮನೆ ಯಾಕೆ ಮಾತಾಡಿರಿ. ಆ ನನ್ನ ಮಗನಿಂದ ತಾನು ಇಷ್ಟೆಲ್ಲ ಆಗಿದ್ದು, ಆ ನನ್ನ ಮಗನ ಆಕ್ರತೆ ಬದುಕಿ ಬದುಕಿ ಬಾಳಿದ್ರೆ ಯಾಕೆ ಬೇಕಾಗಿತ್ತವ? ಹಂಗ್ರ ನನ್ನ ಮಾತು ಯಾಕೆ ಕೇಳಬೇಕಾಗಿತ್ತು, ಯಾಕೆ ಕೇಳಬೇಕಾಗಿತ್ತು ಹೇಳಿ ನಾವು? ಮತ್ತೆ ಸಿಕ್ಕಿರೋದಕ್ಕೆ ಏನು ಹೇಳ್ಬೇಡಿ, ಅವ್ರ ಮನೆಗಳಲ್ಲಿ ಜಗಳ ಆಗೋದು ಬೇಡ. ಅಯ್ಯೋ ನಾನು ಯಾಕವ ಹೇಳೋಣ, ನಮ್ಗೆ ಯಾಕೆ, ಅವ್ರು ಚೆನ್ನಾಗಿರ್ಲಿ, ಅವ್ರ ಅತ್ತೆ ಸೊಸೆರು ಚೆನ್ನಾಗವ್ರೆ, ಚೆನ್ನಾಗಿರ್ಲಿ ಬಿಡು, ನಮ್ಮಿಂದ ಅವ್ರ ಜೀವನ ಹಾಳಾಗೋದು ಬೇಡ, ಅವ್ರು ಚೆನ್ನಾಗಿರ್ಲಿ. ಹೇಳೋದಾಗಿರಿ ಹೇಳೋನು, ಈಗ ಹೇಳಕ್ಕೆ ಇಷ್ಟ ಇಲ್ಲ ನಾನು ಸುಮ್ಮನೆ ಆಗಿರೋದು. ಹೇಳಿ ನೋಡಿ ಹಿಂಗೆ ತಂದು ಮಡ್ಗಿದ್ರು ಬಿಟ್ರು ಅಂತ ಅನ್ಸ್ಕೊಳ್ಳೋದು ಯಾಕವ, ಯಾಕೆ ಬೇಕು ನಮಗೆ? ಅಯ್ಯೋ ಬಡವ ನೀನು ಮಡ್ದಂಗಿರು ಅಂತ ನಾನು ಹೇಳಿನಿ, ಮನೆಗೆ ಇಲ್ಲಿರೋದು ಬೇಡ, ಅವ್ರ ಬಾಯಲ್ಲಿ ಹಿಂಗೆ ಬಂದಮೇಲೆ ನಾವು ಇಲ್ಲಿರೋದು ಗೌರವ ಅಲ್ಲ ಮಗ, ಉಂಟೋಗದ ಸುಮ್ಕಿರು ಬೇಡ ಕತೆ ಇಲ್ಲಿರೋದು. ಅದಕ್ಕೆ ಕನತೆ ಬೇಡ ಕನತೆ, ನನಗೂ ಇಷ್ಟ ಇಲ್ಲ ಇಲ್ಲಿರೋದು, ನಾವು ಹೋಗ್ಬಿಟ್ರೆ ಸರಿ ನಮಗೆ. ಹೋಗಾಯ್ತದ ಬಿಡು, ಹೋಗಾಯ್ತದ, ತಲೆ ಕೆಡ್ಸ್ಕೊಬೇಡ ನೀನು, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಆ ಭಗವಂತ ದೇವ ಅದು ಹೆಂಗೆ ಮಾಡೋನು ಮಾಡಲಿ, ಅದು ಯಾವ ತರ್ತಲ್ ದಾರಿ ತೋರ್ಸನ್ ತೋರಿಸ್ಲಿ, ಭಗವಂತನ ಮೇಲೆ ಹಾಕದ. ಇನ್ನೊಂದು ತಿಂಗಳು ಇದ್ಬಿಡದ, ಈಗ ಬಾಡಿಗೆ ಕಟ್ಟಿವಿ, ಇನ್ನೊಂದು ತಿಂಗಳು ಬಾಡಿಗೆ ಕಟ್ಬಿಟ್ಟು ಹೋಯ್ತಿರೋದು, ಸುಮ್ಮನಿರು ಬೇಡ. ಏನು ಅವಳ ಮಗನಿಂದನೇ ಏನು ನಾವು ಇಲ್ಲಿ ಬೇಕಾರೆ ಅದ್ರಂಗೆ ಹೇಳ್ಬಿಟ್ಟು ಹೋದ್ಲು, ಹೇಳ್ಬಿಟ್ಟು ಹೋದ್ರು ಹೋಲಿ. ದೇವರು ಆ ಭಗವಂತ ಒಂದು ಒಳ್ಳೇದೊಂದು ಮಾಡಿ ಕಣ್ಬಿಟ್ರೆ ಎಷ್ಟೊತ್ತವ ಎಷ್ಟೊತ್ತು. ಅಯ್ಯೋ ಬಿಡು, ಏನೋ ಇವತ್ತು ನಮ್ಮ ಕಷ್ಟ ಅದೇ, ಅವ್ರು ಮಾತಾಡ್ದವ್ರು ಮಾತಾಡಲಿ, ಭಗವಂತ ಒಂದಲ್ಲ ಒಂದಿವ್ಸ ನಮಗೂ ಒಳ್ಳೇದು ಮಾಡ್ತಾನೆ. ನೀನು ಧೈರ್ಯವಾಗಿರು, ನೀನು ಯತ್ನ ಮಾಡಬೇಡ ನೋಡು. ಏನೇ ಕಷ್ಟ ಅಲ್ಲಿ ಸುಖ ಅಲ್ಲಿ ನಾನು ನಿನ್ನ ಜೊತೆ ಇರ್ತೀನಿ ಸರಿಯಾ? ನೀನು ಯಾವಾಗ ನನ್ನ ಮಗ ಸತ್ರು ಇನ್ನೊಂದು ಮದುವೆಗೆ ನೀನು ಒಪ್ನಿಲ್ವೋ ಆವತ್ತೇ ನೀನು ನನ್ನ ಮನ್ಸು ಗೆದ್ಬಿಟ್ಟೆ ಮಗ. ಯಾರು ಏನಾರು ಅಂದ್ಕೊಳ್ಳಿ, ಯಾರು ಏನಾರು ಮಾತಾಡ್ಕೊಳ್ಳಿ, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಸುಮ್ಕಿರು ಮಗ. ನೀನು ಎಲ್ಲೂ ಹೋಗ್ಬೇಡ ಸುಮ್ಕಿರು. ನಾನು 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 ಇರೋ ಗಂಟ ನಾನು ಕೂಲಿ ಮಾಡಿ ನಾನು ನಿನ್ನ ಸಾಕ್ತೀನಿ, ನೀನು ತಲೆಗೆಡ್ಸ್ಕೋಬೇಡ. ಅವ್ರಂಗಂತಾರೆ ಇವ್ರಂಗಂತಾರೆ ಅಂತ ನೀನು ತೊಂದರೆ ತಗೋಬೇಡ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಬೊಗಳ್ಕೊಳ್ಳಿ, ಬೊಗಳೋ ನಾಯಿಗಳಿಗೆ ಏನು ಬೊಗಳ್ಕೊಳ್ಳಿ ಹಾಕು. ಆ ಮುಂಡೆ ಮಗ ಒಬ್ಬ ನ್ಯಾಯ ಬುದ್ಧಿ ಕಲ್ತಿದ್ರೆ ಇವತ್ತು ನಮ್ಮ ಮನೆ ಬಾಳು ನಮ್ಮ ಬದುಕು ಈ ಥರ ಆಯ್ತಿತ್ತಿಲ್ಲ ಕಣವ. ಆ ಕೇಳ್ಗಾಲ್ ನನ್ನ ಮಗ ಕಲಿಬಾರ್ನೆ ಕಲ್ತ, ಕಲಿಬಾರ್ನೆ ಕಲ್ತ, ದರ್ದ್ರ ಮುಂಡೆ ಮಗ ಆಡ್ಬಾರ್ನೆ ಆಟ ಆಡಿ ಎಡಂತರದಲ್ಲಿ ಹೋದ. ಆ ಮುಂಡೆ ಮಗ ನಮ್ಮ ಬಾಯಿಗೆ ಮಣ್ಣು ಸುರ್ಸ್ಕೊಂಡು ಹೋದ. ಇಲ್ಲಿ ಇರೋರ್ ಬದುಕು ಬಾಳು ನೋಡು, ಇರೋರ್ ಬದುಕಟ ಬಾಟ ಯಾವ ಥರ ಆದದು. ನಾನು ಬಿಟ್ಬಿಟ್ಟು ಹೋದ್ರೆ ನಮ್ಮ ಅವ್ವನ ಗತಿ ಏನು, ನನ್ನ ಹೆಂಡ್ತಿ ಗತಿ ಏನು, ಏನಾರು ಒಂದು ಯತ್ನೆ ಮಾಡಿದ್ನ ಗುಲಾಮ್ ನನ್ನ ಮಗ. ಆ ಗುಲಾಮ್ ನನ್ನ ಮಗ ಏನೋ ಹೋಗಿ ಬೆಂಕಿ ಒಳಗೆ ಬೆಂದೋದ. ಇವತ್ತು ಇರೋರು ಬೇಯ್ತಾ ಕುಂತೀವಿ. ಏನು ಮಾಡಿಯೇ, ಧೈರ್ಯವಾಗಿರವ, ಧೈರ್ಯವಾಗಿರು, ಯತ್ನೆ ಮಾಡಬೇಡ, ಭಗವಂತ ದಾರಿ ತೋರೆ ತೋರ್ತಾನೆ. ಸುಮ್ಮನಿರು, ಮಾತಾಡ್ದವ್ರಿಗೆಲ್ಲ ಉತ್ತರ ಕೊಡೋಕ್ಕಾಯ್ತದೆ, ಸುಮ್ಮನಿರವ, ಸುಮ್ಮನಿರು. ನಾವೇನು ಕೇಳಕ್ಕೆ ಹೋಗಿದ್ವವ, ಕೇಳಕ್ಕೆ ಹೋಗಿದ್ವ ನಾವು, ಕೇಳಕ್ಕೆ ಹೋಗಿದ್ವ ಹೇಳು? ನಿಮ್ಮ ಆಸ್ತಿ ಬರ್ಕೊಡಿ ನಾವು ಮನೆ ಕಟ್ಕೊತೀವಿ ಅಂತ. ಆ ಒಯ್ನೆ ತಾನೇ ಮನೆ ಕಟ್ಕೊಳ್ರವ ಜಾಗ ಕೊಡ್ತೀವಿ ಅಂದಿದ್ದು, ಜಾಗ ಕೊಡ್ತೀವಿ ಕಟ್ಕೊಳ್ಳಿ ಅಂತಂದವರು ಅವರೇ. ಪಾಪ ಒಯ್ಯಂಗಂತೂ ನಾವು ಕೇಳಕ್ಕೆ ಹೋಗಿದ್ವ, ಇವಮ್ಮ ಹಿಂಗೆ ಮಾತಾಡ್ತಾಳಲ್ಲ ಇವಳು, ಇವಳು ಹಿಂಗೆ ಮಾತಾಡ್ಬೋದ ಮಾತಾ ಇವಳು, ಇವಳು ಒಬ್ಳು ಮಗಳು ತಾಯಿಯಾಗಿ, ಇವಳು ಒಂದು ಹೆಣ್ಮಗಳು ತಾಯಿಯಾಗಿ ಇವಳು ಮಾತಾಡ್ಬೋದು ಇವೆಲ್ಲನೂ ಹಂಗೆ ಹಿಂಗೆ ಅಂತ ಹೊಲ್ತ ಕಳಿಸ್ಬಿಟ್ಟವ್ರೆ ನನ್ನ ಮಗಳನ್ನ. ನನ್ನ ಮಗಳು ಭಾಳ ಹಂಗಾಗದೆ ಹಿಂಗಾಗದೆ ಅಂತ ಅವತ್ತು ಗೋಳಾಡ್ತಿದ್ಲು. ಅವತ್ತೊಂದು ಗೋಳು ಕಷ್ಟ ಮರ್ತ್ಬಿಟ್ಲ.
ನಮ್ಮ ಮಕ್ಳು ನೋವಾದ್ರೆ ಮಾತ್ರ ನೋವು, ಇನ್ನೊಬ್ರು ನೋವಾದ್ರೆ ನೋವು ಅಲ್ವಾ ಅದು? ಅವಳು ಬೇರೆ ಹೆಣ್ಮಗಳು, ಇವಳು ಬೇರೆ ಹೆಣ್ಮಗಳು ಅಂತ ಹೇಳಿಕೆ ಮಾಡೋದ? ಅವತ್ತು ಅವಳ ಮಗಳು ಕಷ್ಟ ಆಗಿತ್ತು ಅಂತ ಬಾಯ್ ಬಿಡ್ಕೊತಿದ್ಲಲ್ಲ, ಇವತ್ತು ನೀನು ಯಾರ ಮಗಳು ಅಲ್ವಾ? ನೀನು ಒಬ್ಳು ಒಬ್ಳು ತಾಯಿ ಬಿಟ್ಟಿರೋ ಮಗಳೇ ತಾನೆ? ಅದನ್ನ ಅರ್ಥ ಮಾಡ್ಕೊತಿದ್ದಾಳ ಅವಳು. ಆಡ್ಲಿ ಬಿಡು, ಮಾತಾಡ್ಲಿ ಬಿಡು ಮಗ, ನೀನು ತಲೆಗೆಡ್ಸ್ಕೊಬೇಡ. ಇರ್ಲಿ ಬಿಡು, ಚೆನ್ನಾಗಿರ್ಲಿ ಅವರು, ಇರ್ಲಿ. ಅವ್ರ ಸವಸ ಬೇಡ ನಮಗೆ. ಬಂದಿರೋದು ಅವ್ರ ಹಂಗಲ್ಲಿರೋದು ನಮ್ಮ ತಪ್ಪು. ಅವ್ರ ಹಂಗ್ರಲ್ಲಿ ಜೀವನ ಮಾಡ್ತಾರೆ, ನಮ್ಮ ತಪ್ಪು. ಅವ್ರು ಮಾತಾಡೋರು ಮಾತಾಡ್ಸ್ಕೋಬೇಕು, ಮಾತಾಡ್ಸ್ಕೊಳ್ಳೋದು ಬೇಡ, ಅವ್ರ ಹಂಗಲ್ಲಿರೋದು ಬೇಡ. ನನ್ನ ಮನೆ ನೋಡಿ ನೀವು ಹೋಗ್ಕಾಯ್ತು, ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಅದಕ್ಕೆ ಯಾಕತ್ತಿ ನೀನು, ಯಾಕೆ ಬತ್ತಿ ನೀನು? ಅಳೋದು ಕರೆಯೋದು ಮಾಡಬೇಡ ನೀನು. ಮನೆ ಒಳಗೆ ಲಕ್ಷ್ಮಿ ಇದ್ದಂಗೆ ನೀನು, ಅಳ್ಬೇಡ ನೀನು. ಅದು ಇದು ಅಂತ ಮುನ್ಸ್ಕೊಂಡು ತುರ್ಸ್ಕೊಂಡು ಯತ್ನೆ ಮಾಡ್ಕೊಂಡು ಕುತ್ಕೊಬೇಡ ನೀನು. ಏನೂ ಆಗ್ಬಾರ್ದಾಗಿಲ್ಲ, ಸುಮ್ಮನಿರು ನೀನು.
ಅಲ್ಲ ಕಣತೆ, ಯಾಕತ್ತೆ ಹಿಂಗೆ ನಮ್ಗೆ ದೇವರು ಯಾವಾಗತ್ತೆ ನೆಮ್ಮದಿ ಕೊಟ್ಟನು ನಮಗೆ? ಯಾವಾಗ ನೆಮ್ಮದಿ ಕೊಟ್ಟನ ಭಗವಂತ ನಮಗೆ? ನಿಜವಾಗ್ಲೂ ನಮಗೆ ನೆಮ್ಮದಿ ಅನ್ನೋದೇ ಕಾಣಿಲ್ವಲ್ಲತ್ತೆ ನಮ್ಗೆ. ನನಗೆ ಎಷ್ಟು ನನಗಂತೂ ಬ್ಯಾಡವಾಗ್ಬಿಟ್ಟದೆ ಕಣತೆ ಜೀವನವೇ ಬ್ಯಾಡವಾಗ್ಬಿಟ್ಟದೆ ನನಗೆ. ಏನು ಬಂಡಾಚಾರದಿಂದ ಈ ಥರ ನಮಗಿತ್ತು ಒಸಿ ಬೇಜಾರಾಕಿಲ್ಲ ಕಣತೆ.
ಆಯಿತು, ಸುಮ್ಮನಿರು, ಸುಮ್ಮನಿರವಾ, ಸುಮ್ಮನಿರು. ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಸುಮ್ಮನಿರು. ಒಂದು ಒಳ್ಳೆ ಕಾಲ ಬಂದೇ ಬರ್ತದೆ. ನಾನು ಏನಂದೇನು, ನಿನ್ಗೆ ಒಳ್ಳೆ ಕಾಲ ಬರ್ತದೆ, ನೀನು ಒಳ್ಳೆ ಮನ್ಸಿಗೆ, ನೀನು ಒಳ್ಳೆ ಬುದ್ಧಿಗೆ ದೇವರು ಒಳ್ಳೆ ದಾರಿ ತೋರೇ ತೋರ್ತಾನೆ. ನಾನು ಇದ್ರು ವರ್ಷ ಸತ್ತು ವರ್ಷ ನೆನ್ಸ್ಕೊ ನೀನು, ಸರಿಯಾ? ನೀನು ಇನ್ನೇನು ಯತ್ನೆ ಮಾಡಬೇಡ, ನಾನು ಇಲ್ವಾ? ನಾನು ಮಾತಾಡಬೇಕು, ನೀನು ಬೇಜಾರು ಮಾಡ್ಕೋಬೇಕು. ಆದಿ ಬೀದಿಲಿ ಹೋಗೋ ನಾಯಿಗಳೆಲ್ಲ ಬೊಗಳಿದ್ರೆ ಯಾಕೆ ಬೇಜಾರು ಮಾಡ್ಕೊಂಡು ನೀನು? ಯಾಕವ ಬೇಜಾರು ಮಾಡ್ಕೊಂಡು? ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಅಯ್ಯೋ, ದೇಶ ಆಗ್ಲಾಗ ಏಕ ಉಣ್ಣಕತ್ತದಾಕು ಎಲ್ಲಾರೇ. ಅದೇನೋ ಅಂತಿದ್ರಂತೆ, ಏನೋ ಅವಳಿಂದಾನೇ ಬೆಳ್ಕರಿತಿತ್ತಿಲ್ಲ, ಅವಳ ಮಗನಿಂದನೇ. ಪಾಪ ನಮ್ಮ ಮಳಿ ಮೈ ಏನೋ ಮಾಡೋದು ಈಗ? ಅವನು ತನ್ನ ಹೆಂಗೆ ದೂರ ಆಗಿದ್ದದು. ಈಗ ಅವನು ಮಾಡಷ್ಟು ಮಾಡ್ದ, ಅವನು ನಕ್ಕಂತೆ, ಅಯ್ಯೋ ಪಪ್ಪ ನಮ್ಮ ಅತ್ತೆ ನಮ್ಮ ನನ್ನ ಬಾಮೈದ ಅನ್ಕೊಂಡು ಮಾಡ್ದ. ಈಗ ನನ್ನ ಮಗ ಉಳಿಸ್ಕೊಂಡು ಬದಿಕೊಂಡು ಹೋಗಿದ್ರೆ ಆಪ್ರೇಷನ್ ಮಾಡಿ ಕಾಲ್ಗಿಲ್ ಹಾಕ್ಸ್ಬಿಟ್ಟು ಹೆಂಗಾರು ಹೆಂಗೋ ಜೀವನ ನಡ್ಸ್ಕೊಂಡು ಹೋಗೋದಾಗಿತ್ತು ಬಿಡು. ಅವನು ಬದುಕಡ ಬಾಯಿಗೆ ಮಣ್ಣು ಸುರ್ಕೊಂಡು ಹೋದಾಗ ಹೋದ್ರೆ ಹಾಳು ಬಿದ್ದು ಹೋಲಿ. ನೀನು ಧೈರ್ಯವಾಗಿರು, ನೀನು ಯತ್ನೆ ಮಾಡೋಕ್ಕೋಬೇಡ, ನಾನು ಇಲ್ವಾ? ಯಾಕೆ ತಲೆಗೆಡ್ಸ್ಕೊಂಡಿದ್ದು ನೀನು? ಯಾವ್ದ್ರ ಬಗ್ಗೆ ಯತ್ನೆ ಮಾಡಬೇಡ, ಸುಮ್ಮನಿರು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.